ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಉದ್ದೇಶದಿಂದ ಜ.27ರಂದು ಮಡಿಕೇರಿಯ ಸುದರ್ಶನ ವೃತ್ತ ಬಳಿಯ ಅಂಬೇಡ್ಕರ್ ಭವನದಲ್ಲಿ ಸಂವಿಧಾನ್ ಸಮ್ಮಾನ್ ಅಭಿಯಾನ ಆಯೋಜಿಸಲಾಗಿದೆ ಎಂದು Citizens for Social Justice Kodagu ಜಿಲ್ಲಾ ಸಂಚಾಲಕ ವಿಕೆ ಲೋಕೇಶ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾವೇ ಪ್ರಜಾಪ್ರಭುತ್ವದ ರಕ್ಷಕರು, ಸಂವಿಧಾನ ರಕ್ಷಕರೆಂದು ಬೊಬ್ಬೆ ಇಡುತ್ತಿರುವ ಪಕ್ಷವು ಸ್ವಾತಂತ್ರ್ಯ ಪೂರ್ವ ಹಾಗೂ ನಂತರದಲ್ಲಿ ಅಂಬೇಡ್ಕರ್ ವಿರೋಧಿ, ಸಂವಿಧಾನ ವಿರೋಧಿ ಕೆಲಸ ಮಾಡಿದೆ ಎಂಬ ಸತ್ಯ ಸಂಗತಿಯನ್ನು ಜನರ ಮುಂದಿಡುವ ನಿಟ್ಟಿನಲ್ಲಿ ದಲಿತ, ಹಿಂದುಳಿದ ವರ್ಗಗಳ ಸಂಘಟನೆಗಳ ಸಹಯೋಗದೊಂದಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಮಾಜಿ ಶಿಕ್ಷಣ ಸಚಿವ ಎನ್ ಮಹೇಶ್ ಅಂದಿನ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ಶ್ರೀ ಮದೆ ಮಹದೇಶ್ವರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಸಿದ್ದರಾಜು ಬೆಳ್ಳಪ್ಪ ಅಧ್ಯಕ್ಷತೆ ವಹಿಸಲಿದ್ದಾರೆ. ಲೇಖಕ ವಿಕಾಸ್ ಪುತ್ತೂರು ಬರೆದಿರುವ ಸಂವಿಧಾನವನ್ನು ಬದಲಾಯಿಸಿದ್ದು ಯಾರು ಎಂಬ ಪುಸ್ತಕ ಇದೇ ಸಂದರ್ಭ ಲೋಕಾರ್ಪಣೆಗೊಳ್ಳಲಿದೆ ಎಂದು ತಿಳಿಸಿದ ಲೋಕೇಶ್, ದೇಶಭಕ್ತರು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಮನವಿ ಮಾಡಿದರು.
ದೇಶದ ಆಡಳಿತ ವ್ಯವಸ್ಥೆಯ ಧರ್ಮಗ್ರಂಥ ಅಂತ ನಾವೇನು ಕರೀತೇವೆ, ಈ ದೇಶದ ಸಂವಿಧಾನವನ್ನು ಆಡಳಿತ ವ್ಯವಸ್ಥೆಯ ಧರ್ಮಗ್ರಂಥ ಅಂತ ನಾವು ಕರೀತೇವೆ. ಆ ಧರ್ಮಗ್ರಂಥ ಇಡೀ ವಿಶ್ವಕ್ಕೆ ಮಾದರಿಯಾದ. ಇದರ ಜವಾಬ್ದಾರಿಯನ್ನ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು, ಅವರ ನೇತೃತ್ವದಲ್ಲಿ ಈ ದೇಶದ ಸಂವಿಧಾನ ರಚನೆ ಆಯಿತು. ಅಂಬೇಡ್ಕರ್ ಅವರು ಒಂದು ದಲಿತ ಕುಟುಂಬ, ಶೋಷಿತ ವರ್ಗದಲ್ಲಿ ಜನಿಸಿ ಆ ಕಹಿಯನ್ನು ಉಂಡ್ಕೊಂಡು ಜೀವನವನ್ನ ರೂಪಿಸ್ಕೊಂಡು ಬಂದಂಥವರು. ಜೊತೆಯಲ್ಲಿ ಮಹಾನ್ ವಿದ್ವಾಂಸರು ಕೂಡ. ಪದವಿ, ಸ್ನಾತಕೋತ್ತರ ಪದವಿ, PhDಯನ್ನು ಕೂಡ ಪಡ್ಕೊಂಡು ಇಂಗ್ಲೆಂಡ್ ಮತ್ತು ಅಮೆರಿಕ ವಿಶ್ವವಿದ್ಯಾನಿಲಯಗಳಲ್ಲಿ ಪದವಿಯನ್ನು ಪಡ್ಕೊಂಡಂತ ಮಹಾನ್ ವಿದ್ವಾಂಸರು ಅಂಬೇಡ್ಕರ್ ಅವರು. ಈ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನ ರಚನೆಯನ್ನು ಮಾಡಿದರು, ಕಾರಣೀಕರ್ತರಾದರು. ಎಂಥ ಸಂವಿಧಾನವನ್ನ, ಇಡೀ ವಿಶ್ವ ಮೆಚ್ಚುವಂತ ಸಂವಿಧಾನವನ್ನೇ ಈ ದೇಶಕ್ಕೆ ಅರ್ಪಣೆಯನ್ನು ಮಾಡಿದ್ದಾರೆ. ಅಂಬೇಡ್ಕರ್ ಅವರ ನಿಜಾಂಶವನ್ನ, ಅವರ ಬದುಕಿನ ರೀತಿಯನ್ನ, ಜೊತೆಗೆ ಅವರಿಗೆ ಯಾರೆಲ್ಲ ಅನ್ಯಾಯವನ್ನು ಮಾಡಿದ್ದಾರೆ ಇದರ ಮಾಹಿತಿಯನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಸಿಟಿಸನ್ ಫಾರ್ ಸೋಷಿಯಲ್ ಜಸ್ಟಿಸ್ 27ನೇ ತಾರೀಕು ಮಡಿಕೇರಿಯ ಅಂಬೇಡ್ಕರ್ ಭವನದಲ್ಲಿ ಮಧ್ಯಾಹ್ನ 2:30 ಗಂಟೆಗೆ ಕಾರ್ಯಕ್ರಮವನ್ನು ರೂಪಿಸಿದೆ.
ಮಹಾನ್ ಮಾನವತಾವಾದಿ, ಒಂದು ಸಾಮಾಜಿಕ ಕ್ರಾಂತಿಯನ್ನು ಮಾಡಿದಂಥವ್ರು ಅಂಬೇಡ್ಕರ್ ಅವರು. ಅದು ಮಾತ್ರವಲ್ಲದೆ ಅವರು ಮಾಡಿದಂಥ ಸಂವಿಧಾನ ಏನಿದೆ, ಈ ಸಂವಿಧಾನವನ್ನ ತಿದ್ದುಪಡಿ ಮಾಡಿದಂಥವ್ರು ಯಾರು? ಈ ದೇಶದಲ್ಲಿ ಸುಮಾರು 105 ಬಾರಿ ದೇಶದಲ್ಲಿ ಸಂವಿಧಾನಗಳು ತಿದ್ದುಪಡಿ ಆಗಿದೆ. ಸ್ವಾತಂತ್ರ್ಯ ನಂತರ ಆಡಳಿತ ಮಾಡಿಸಿದಂತ ಯಾವ್ಯಾವ ಪ್ರಧಾನಮಂತ್ರಿಗಳ ನೇತೃತ್ವ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಯಾವ್ಯಾವ ತಿದ್ದುಪಡಿಗಳಾಗಿದ್ದಾವೆ, ಯಾವ ಉದ್ದೇಶಕ್ಕಾಗಿ ತಿದ್ದುಪಡಿಗಳಾಗಿದ್ದಾವೆ, ಸಂವಿಧಾನ ವಿರೋಧಿಗಳು ಯಾರು ಇದರಲ್ಲಿ ಅನ್ನೋದನ್ನ ಮನದಟ್ಟು ಮಾಡಿಕೊಡುವ ದೃಷ್ಟಿಯಡಿಯಲ್ಲಿ ಸಿಟಿಸನ್ ಫಾರ್ ಸೋಷಿಯಲ್ ಜಸ್ಟಿಸ್ ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಬರ್ತಾ ಇದೆ.
ಸಂಘಟನೆಯ ಸದಸ್ಯ ಪಿಎಂ ರವಿ ಮಾತನಾಡಿ, ಸಂವಿಧಾನ ಎಂಬುದು ಮಗ್ಗಿ ಪುಸ್ತಕವೋ ಅಥವಾ ಸರಕು ಸಾಮಗ್ರಿಯೋ ಅಲ್ಲ. ಭಾರತದ ಶ್ರೇಷ್ಠ ಸಂವಿಧಾನದ ಬಗ್ಗೆ ಪ್ರತಿಯೊಬ್ಬರಲ್ಲೂ ಅಭಿಮಾನ, ಗೌರವವಿರಬೇಕು ಎಂದರು.
ಸನ್ಮಾನ್ಯ ಮೋದಿಜಿಯವರ ಆ ಒಂದು ಗುಜರಾತ್ನಲ್ಲಿ ಕೂಡ ಸಂವಿಧಾನ ದಿನಾಚರಣೆಯನ್ನು ಅಧಿಕೃತವಾಗಿ ಅವರು ಆ ರಾಜ್ಯದಲ್ಲಿ ಮಾಡಿದರು. ನಂತರ ಅಂಬೇಡ್ಕರ್ ಅವರ ಬಗ್ಗೆ ಮೋದಿಜಿಗೆ ಇರತಕ್ಕಂಥ ಒಂದು ಅಭಿಮಾನ ಏನಿದೆ, ಆ ಸಂದರ್ಭದಲ್ಲಿ ಕೂಡ ಆನೆಯ ಮೇಲೆ ಅಂಬಾರಿ ಇಟ್ಟು ಅದರ ಮೇಲೆ ಸಂವಿಧಾನದ ಪುಸ್ತಕವನ್ನು ಇಟ್ಟು ಒಂದು ಮೆರವಣಿಗೆ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅನೇಕರು ಕೂಡ ಸಂವಿಧಾನದ ಬಗ್ಗೆ ಒಂದು ರೀತಿಯ ಅಪಪ್ರಚಾರ ಮಾಡುವಂಥದ್ದು, ಅದರಲ್ಲೂ ಸ್ಪೆಷಲ್ ಆಗಿ ಚುನಾವಣೆ ಸಂದರ್ಭದಲ್ಲಿ ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ಮಾತಾಡುವಂಥದ್ದನ್ನು ನಾವು ನೋಡಿದ್ದೇವೆ. ಈ ಎಲ್ಲವೂ ಕೂಡ ನಮಗೆ ಒಂದು ರೀತಿಯಲ್ಲಿ ತುಂಬಾ ನೋವು. ಇವತ್ತೇನು ಪರಿಶಿಷ್ಟ ಜಾತಿಯವರಾಗಿರ್ಬೋದು, ಪರಿಶಿಷ್ಟ ಪಂಗಡದವರಾಗಿರ್ಬೋದು, ಹಿಂದುಳಿದ ಸಮುದಾಯ ಹೆಚ್ಚು ಈ ವಿಚಾರವಾಗಿ ನಾವು ಅದು ತಿಳ್ಕೊಳ್ಬೇಕು. ನಮ್ಗೆ ಯಾವ ರೀತಿಯಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳುವ ವಿಚಾರದಲ್ಲಿ ನಾವೆಲ್ಲ ತಿಳ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಈ ಒಂದು ಸಿಟಿಸನ್ ಫಾರ್ ಸೋಷಿಯಲ್ ಜಸ್ಟಿಸ್.
ಸುದ್ದಿಗೋಷ್ಠಿಯಲ್ಲಿ ಸಂಘಟನೆಯ ಸದಸ್ಯರಾದ ಅಪ್ರು ರವೀಂದ್ರ, ಎಂಎಂ ಪರಮೇಶ್, ಎಚ್ಜಿ ಮುಕುಂದ, ಮೋಂತಿ ಗಣೇಶ್ ಹಾಜರಿದ್ದರು.